Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ, ಒಂದೊಂದು ವಿಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡಲಲ್ಲೇ. ನಮ್ಮ ಮಕ್ಕಳು ಮಾತ್ರ ಹಿಂಸೆ ಕೊಟ್ಟು ಮಾಡ್ತಾರೆ.
ಹಾಯ್ ಮಾಡಿದಿವ.
ಹಾಯ್ ಹಲೋ ಫ್ರೆಂಡ್ಸ್ ಅನ್ಕೋ, ಫ್ರೆಂಡ್ಸ್ ಅನ್ ಫ್ರೆಂಡ್ಸ್ ಇಲ್ಲ.
ಖುಷಿಯಲ್ಲಿ ಇಲ್ಲಿ ಖುಷಿ. ಹಾಯ್ ಮಾಡವ.
ಅವರಪ್ಪನ ಹತ್ರ ಖುಷಿ, ಅವರಮ್ಮನ ಹತ್ರ ದಿವ.
ಹ್ಞೂ ಸೊ ಸಂಡೇ ವ್ಲಾಗ್ ಗೈಸ್ ಇವಾಗ ಶುರು ಮಾಡಿದ್ವಿ. ಸಂಜೆ ಆರು ಕಾಲ ಆಗಿದೆ ಇವಾಗ ಶುರು ಮಾಡಿದ್ವಿ.
ಹೊಡ್ದ್ಬಿಟ್ಟ ಕಣ್ರಿ. ಏಯ್ ಯಾಕೋ ಅಣ್ಣ ಹೊಡೆದಿದ್ದು? ಬರುವ ಹೋಗ್ಬಿಡ ಅವನ ಹತ್ರ. ಯಾಕೋ ಒದಬೇಕೆ ನನಗೆ? ಏ ದಿವಿ, ನೀನ್ ಹೊಡಿಬಾರ್ದು.
ಕಿತ್ತಾಡಬಾರ್ದು. ಸೊ ಸಂಜೆ ಆಗಿದೆ ಗೈಸ್, ಬ್ಯಾಗ್ ತರೋಣ ಅಂತ ಹೋಗ್ತಾ ಇದ್ದೀವಿ. ನಿನ್ನೆಯಿಂದ ಹೋಗೋಕ್ಕಾಗಿಲ್ಲ, ಬಿಸಿಲು ಬಿಸಿಲು ಅಂತ. ಅದಕ್ಕೆ ಇವಾಗ ಸಂಜೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಇವನು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ ನಿಮಗೆಲ್ಲ.
ಹ್ಞೂ
ತುಂಬಾ ವಿಡಿಯೋಸ್ ಎಡಿಟ್ ಮಾಡಿದೀನಿ. ನನ್ನ ಮಗ ಮಧ್ಯ ಮಧ್ಯದಲ್ಲಿ ಏನೇನೋ ಮಾತಾಡಿದ್ದಾನೆ ನನಗೆ, ಏನೇನಾರ ಮಾತಾಡಿರ್ತಾನೆ ಸುಮ್ಮನೆ.
ಹ್ಞೂ
ಈ ಥರ ಇವಾಗ ಮಾತಾಡ್ತೀನಲ್ಲ ಹಂಗೆ. ಆಮೇಲೆ ಕ್ರಿಕೆಟ್ ನೋಡ್ಕೊಂಡು ಕ್ರಿಕೆಟ್ ನೋಡ್ಕೊಂಡು ನಾನು ವಿಡಿಯೋ ಮಾಡ್ತಾ ಇರೋದು ಬೇರೆ.
ಸರಿ ಬನ್ನಿ ಹೋಗೋಣ. ಹ್ಞೂ ಸೊ ನೋಡಿ, ಮೂರು ವಾಚ್ ತಗೊಂಡು ಹೋಗ್ತಿದ್ವಿ ಶೆಲ್ ಹಾಕ್ಸ್ಕೊಂಬರೋಣ ಅಂತ.
ನಡೀರಿ ಹೋಗೋಣ.
ಗಳಿಗೆನೇ ಕುಡಿಲ್ಲ ಓಕೆ ಶೆಲ್ ಹಾಕ್ಸೋಕ್ಕೆ. ನಮ್ಮ ನವಿಗೆ ಹಾಕ್ತವ ಎರಡು ವಾಚ್, ಎರಡು ವಾಚನ ಹಾಕಾಯ್. ಶೆಲ್ಲಿಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ ನೋಡಿ, ಲೂಸ್ ಇದೆ.
ಲೂಸು
ಪರವಾಗಿಲ್ಲ ಅಲ್ವಾ ಅಷ್ಟಿದ್ರೆ, ಹುಡುಗರಿಗೆ ಅಷ್ಟಿರಬೇಕು. ಹುಡುಗಿರಿಗೆ
ನನಗೆ ಇಷ್ಟ ಆಗಿಲ್ಲ, ಟೈಟಾಗಿರ್ಬೇಕು ನನಗೆ.
ಹಿಂಗೆ ಟೈಟಾಗಿ ಹಿಂಗೆ ಉಲ್ಟಾ ಇರಬೇಕಲ್ಲ.
ಹ್ಞೂ ಒಂಥರ ಅನ್ಸುತ್ತೆ ನನಗೆ.
ಹ್ಞೂ
ನನಗೆ ಇಲ್ಲಿ ಮಾತ್ರ ದಪ್ಪ ಐತಿ, ಇಲ್ಲಿ ಇಲ್ಲಿಷ್ಟು ಸಣ್ಣ ಇಂಥದ್ದು.
ಹ್ಞೂ
ಇದು ನೋಡೋಣ ತಡಿ,
ಅದು ಅಷ್ಟೆ.
ಇದು ಇರ್ವಾರಿ ಅನ್ಸುತ್ತೆ ಮೋಸ್ಟ್ಲಿ.
ಇಲ್ಲ ಸ್ವಲ್ಪ ಟೈಟ್ ಇದ್ದಿದೆ.
ಹ್ಞೂ ಪರವಾಗಿಲ್ಲ, ಅದಕ್ಕಿಂತ ಇದು ಒಂಚೂರು ಬೆಸ್ಟು ಬೆಸ್ಟ್ ಐತೆ.
ಹ್ಞೂ ಸರಿ.
ಒಬ್ರೊಬ್ರು ಹಿಂಗೆ ಹಾಕೋತಾರಪ್ಪ, ನಂಗೆ ಇಷ್ಟ ಆಗಲ್ಲ. ಆದರೆ ಹ್ಞೂ ಒಂಚೂರು ಟೈಟಾಗಿರಬೇಕು.
ಹೌದಾ
ನಮ್ಮನೆ ಹೊಡ್ತಿದ್ದು. ನನಗೆ ಎಸ್ ಎಲ್ ಸಿ ಹೋಗೋ ಟೈಮಲ್ಲಿ ಫಸ್ಟ್ ಟೈಮ್ ನಮ್ಮಣ್ಣ ವಾಚ್ ತಗೊಂಡಿದ್ದು ನನ್ನ ಬರ್ತಡೆಗೆ ಅಂತ.
ಹೌದಾ ಹ್ಞೂ
ಅದೇ ವಾಚ್ ಬಿಟ್ಟರೆ ಅದನ್ನು ನಾನು ತುಂಬ ವರ್ಷ ಕಾಪಾಡ್ಕೊಂಡಿದ್ದೆ.
ಅದಾದಮೇಲೆ ಮದುವೆ ಆದಮೇಲೆ ಹಾಕೊಳ್ಳೋದೇ ಬಿಟ್ಬಿಟ್ಟೆ.
ಹ್ಞೂ ಮದುವೆ ಆದ್ಮೇಲೆ ಹಾಕೊಳ್ಳೋದೇ ಬಿಟ್ಬಿಟ್ಟೆ. ಅಂದರೆ ರೆಡಿ ಇಲ್ವಲ್ಲ ಇದು.
ಹ್ಞೂ
ಇಲ್ಲ, ಇನ್ನೊಂದು ಬ್ಲೂಸು ಆ ಥರದ್ದೆಲ್ಲ.
ಬಾಯ್ ದಿವಾ, ಬಾಯ್ ಖುಷಿ.
ಫಸ್ಟ್ ಇನ್ನೂ ಸಣ್ಣ ಇದೆ, ಈ ಇಷ್ಟು ಆಯ್ತಿಲ್ಲ, ಫುಲ್ ಹಿಂಗೆ ಇಟ್ಕೊಂಡ್ರೆ ಫುಲ್ ಬಿದ್ದೇ ಹೋಗೋದು ಹಂಗಿತ್ತು ತಾನೆ.
ಹ್ಞೂ ಹ್ಞೂ
ಇವಾಗ ಒಂಚೂರು ಪರವಾಗಿಲ್ಲ, ಇಲ್ಲಿಗಾರ ಬರುತ್ತೆ. ಫಸ್ಟ್ ಹಂಗೆ ಬನ್ನಿ ಬನ್ನಿ.
ಬನ್ನಿ ದಿವಿ ತವರೆ, ಕಾಯಿನ ತಾಳ್ರಿ ಒಂದು ರೂಪಾಯಿ ತೂಕ ಹಾಕೊಂಬರೋಣ.
ಇಲ್ಲ ರೀ ಕಾಯಿನು.
ಇಲ್ವಾ? ಶೆಟ್, ನಮ್ಮ ನವಿ ಎಷ್ಟು ಕೆ ಜಿ ಇದ್ದಾರೆ ಅಂದರೆ ತೂಕ ಹಾಕ್ಬೋದಿತ್ತು ಕಾಯಿನಿದ್ದೀರೆ. ಹಾಕೋ ಶೂ ಹಾಕೋ, ಹಾಕತ್ತಿ ಇವಾಗ ಬರ್ತೀಯ ಬರಲ್ವಾ? ಹ್ಞೂ ಮತ್ತೆ ಹಾಕೋ.
ಬರೋದಾದ್ರೆ ಶೂ ಹಾಕೊಳ್ಳೋದು, ಇಲ್ಲ ನಂಗೆ ಹಾಕೊಳಕ್ಕೆ ಬರಲ್ಲ ಅಂತ ನಾಡ್ಕೊಳೋದು.
ಹಾಂ, ಎಲ್ಲ ನಾಟಕ ನೋಡಿ ಹೆಂಗೆ ಹಾಕತ್ತಾನೆ. ಬೇಗ ಹಾಕಬೇಕು.
ಖುಷಿ ನಿಂಗೆಲ್ಲ ಶೂ ಅಣ್ಣಂದಾಯ್ತು ಊರಲ್ಲಿ ನಡಿ ಕೊಡಿಸ್ತೀನಿ, ಯಾಕೆ ಸುಮ್ಮನೆ ಹೊಸ ತಾಳೋದು?
ತಗೊಳಲ್ವ ಹಂಗಾರೆ ಖುಷಿಗೆ?
ಆ ಇಲ್ಲ, ಅವ್ರ ಅಣ್ಣಂದೇ ಐತೆ ಹೊಸ ಶೂ, ಬ್ರ್ಯಾಂಡೆಡ್ ಅದುವೇ ಶೂ ಊರಲ್ಲಿ ಐತೆ, ಅವನಿಗೂ ಬೇಕು ಅಲ್ಲೇ.
ಖುಷಿಗೆ ತಗೊಳಲ್ವಾ? ಅದು ನೋಡಿ, ಅದೇ ಕೀಳಕ್ಕೆ ಹೋಯ್ತೆ ಅದು. ಲೇ ಲೇ
ನಾನು ಏನ್ ಮಾತಾಡ್ತೀನಿ ಅದನ್ನೇ ಮಾತಾಡ್ತಾನೆ ಫ್ರೆಂಡ್ಸ್ ಅವನು.
ಬಾರೋ ಅಂದರೆ ಎತ್ಕೋ ಎತ್ಕೋ ಅಂತ ಆಟ ಮಾಡ್ತಾ ಇದ್ದಾನೆ ಗೈಸ್. ಬಾರೋ
ಬನ್ನಿ ಅಪ್ಪ
ನೋಡಿ,
ಹೇಳು, ವಿಡಿಯೋ ಮಾಡ್ಕೊಂಡಿದ್ದೀರಲ್ಲ ಅದಕ್ಕೇನೆಯ
ಎಲ್ಲರ ಮುಂದೆ ಗುಡ್ ಬಾಯ್ ಅಂತ ಅನ್ಸ್ಕೊಳಕ್ಕೆ. ವೆರಿ ಗುಡ್ ನೀನು. ಬಾ, ಬೀಳ್ತೀಯ ಹಂಗೆ ಬರಬೇಡ, ಎದ್ಬಿಟ್ಟು ಬಾ.
ಅನ್ಕೊಂಡು ಹೋಗ್ಬಿಡು, ಬೇಗ ಹೋಗ್ಬಿಡು.
ಬನ್ನಿ ಬನ್ನಿ ಬೇಗ.
ಬನ್ನಿ ಅಪ್ಪ ಅನ್ನು ಮತ್ತೆ, ಅಪ್ಪ ಬನ್ನಿ ಅಪ್ಪ ಹೇಳು, ಬನ್ನಿ ಅಪ್ಪ.
ಈ ಜಾಗ ನೆನಪಿದ್ಯಾ?
ಎಲ್ಲ ಕಡೆ ಹ್ಞೂ ಫೋಟೋ ಶೂಟ್ ಮಾಡಿದ್ವಲ್ಲ
ಯಾರ್ದು? ನಮ್ಮ ದಿವಂದ ಖುಷಿದು, ಖುಷಿ ಹೊಟ್ಟೆ ಒಳಗಿದ್ದಾಗ.
ಅಲ್ಲ, ಖುಷಿದು ಖುಷಿ ಒಂದು ಎರಡದು
ಬನ್ನಿ, ಸಂಜೆ ಆಗಿದೆ, ಕತ್ಲೆ, ಕುತ್ಕೊಳ್ಳಂಗಿಲ್ಲ, ಕುತ್ಕೊಂಡ್ರೆ ಸೊಳ್ಳೆ ಕಚ್ಚುತ್ತೆ. ಸುಮ್ಮನೆ ಓಡಾಡ್ಬೇಕು. ಚಿಕ್ಕದು ಪಾರ್ಕ್ ಗೈಸ್ ಇದು. ಬನ್ನಿ, ನಮ್ಮ ಖುಷಿಗೆ ಶೂ ಹಾಕಿಲ್ಲ, ಎಳ್ಕೊಂಡು ಹೋಯ್ತಾ. ನೀನು ಒಬ್ಬನೇ ನಡ್ಸ್ಕೊಂಬಾ.
ಬೇಡ,
ಓ ಆಯ್ತು ಬಾ, ಎತ್ಕೋತೀನಿ ಬಾ. ಸುಮ್ಮನೆ ಕೂರಲ್ಲ ನಮ್ಮ ದಿವ. ನಮ್ಮ ಖುಷಿ ನೋಡಿ ಆರಾಮಾಗಿ ನಿಂತಿದೆ. ಖುಷಿ ಬಾಯ್ಲಿ.
ಅವನು ಶೂ ಹಾಕೊಂಡಿದ್ರೆ ಬಿಡ್ಬೋದಾಯ್ತು ನಡ್ಕೋವರ್ಗೆ.
ಹ್ಞೂ, ಏನಿಲ್ಲ, ಬರ್ತಾನಲ್ಲ.
ಅವ್ರ ಕಾಲೆಲ್ಲ ಒಂಥರ ಇದಾಗುತ್ತೆ, ಓಡಾಡಿರ್ತಾರಲ್ಲ.
ಚೆನ್ನಾಗೈತೆ ಪಾರ್ಕ್, ಚೆನ್ನಾಗೈತೆ. ಏ ಅಂಥದ್ದೇನೇ.
ಅಲ್ಲ ಮದು ಓಡಾಡಿರ್ತಾರಲ್ಲ.
ಹ್ಞೂ ನೋಡಿ, ಅವ್ನು ಬಿಚ್ಚಾಕ್ಬಿಟ್ಟು ಬಂದಿದ್ದೆ ಅವನು. ಅವನು ಹೋಗ ಹಾಕೋಗೋ ಖುಷಿ, ನೀನು ಹಾಕೋಗೋ ಅವನು ಶೂನ
ಹಾಕು ಬಾ ಮಗ್ನೆ, ಹಾಕು ಬಾ, ಹಾಕು ಬಾ, ನೀನೇ ಬಾ, ನೀನೇ ಹಾಕು ಬಾ,
ಹಾಕವಂತೆ.
ಹಾಕು ಮತ್ತೆ ಹಾಕೋ, ಬೇಗ ಹಾಕೋಬೇಕು. ಅದ್ ಬೇಕಾ ಗೊಂಬೆ ಬೇಕು? ಓ ಅವೆಲ್ಲ ಬೇಕಾ ನಿಂಗೆ? ಯಾವ್ದು ಬೇಕು? ಕವರಾ? ಕೇಳ ಅಪ್ಪನ, ನಂಗೂ ಬ್ಯಾಗ್ ಕೊಡ್ಸು ಅಪ್ಪ ಅಂತ ಕೇಳಪ್ಪನ. ಕವರ್ ಅಲ್ಲೇ ಮಡಗು, ಅದನ್ನೇ ಎತ್ಕೊ ಬರ್ಬೇಡ, ಅಲ್ಲಿ ಹಾಕ್ಬಿಡ್ಪ, ಅಲ್ಲಿ ಹಾಕು ಮಗನ ಕವರು. ನಮ್ಮನೆ
ನೋಡಿ ಗೈಸ್, ಮನೆಗೆ ಬರ್ತಿದ್ದಂಗೆ ನೀರು ಕುಡಿತಾ ಇದ್ದಾರೆ, ಫುಲ್ ಸುಸ್ತಾಗಿರೋ ಥರ. ಅವ್ನು ಜ್ಯೂಸ್ ಕುಡಿತಾ ಇದ್ದಾನೆ.
ತಗೋ. ನಿಂಗೆ ಕೊಡ್ತಾ ಇದ್ದೇನೆ ಹೋಗಿ ಹೋಗಿ ನಾನು.
ಸೊ ಈ ಬ್ಯಾಗ್ ತಗೊಂಡು, ಬ್ಯಾಗ್ ಎಷ್ಟಪ್ಪ ಪ್ರೈಸು ಅಂದರೆ thousand six hundred rupees.
Seven hundred ಹೇಳಿದ್ರು, ಹಂಡ್ರೆಡ್ ಕಡಿಮೆ ಮಾಡಿಸಿ ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದೀರಾ.
ನೂರು ರೂಪಾಯಿ ಕಡಿಮೆ ಮಾಡ್ಕೊಂಡು, ಇಲ್ಲ ತೌಸಂಡ್ ನೈನ್ ಫಿಫ್ಟಿ ಏನೋ ಇತ್ತು ಅದ್ರ ಮೇಲೆ ಬಿಲ್ಲು.
ಹೌದಾ?
ಅವನು ತೌಸಂಡ್ ಸೆವೆನ್ ಹಂಡ್ರೆಡ್ ಹೇಳ್ದ, ಅದರಲ್ಲೂ ನೂರು ರೂಪಾಯಿ ಕಮ್ಮಿ ಮಾಡಿ ತೌಸಂಡ್ ಸಿಕ್ಸ್ ಹಂಡ್ರೆಡು. ಸೊ ಎಷ್ಟು ಎರಡು ವರ್ಷ ವಾರಂಟಿ ಕೊಟ್ಟಿದ್ದಾರೆ.
ಹತ್ರನೇ ತಗೊಂಡಿದ್ದು ಒಂದು ಬ್ಯಾಗು ಫುಲ್ಲು ಜಿಪ್ಪೆ ಹೊಲ್ಕೊಡ್ತಾರೆ.
ಹ್ಞೂ ಹರಿದೋದ್ರು ಹೊಲ್ಕೊಡ್ತಾರೆ ಅಷ್ಟೇ, ಬೇರೆ ಏನು ಮಾಡಲ್ಲ ಅವರು. ಹರಿದೋದ್ರೆ ಹೊಲ್ಕೊಡ್ತಾರೆ.
ಹೋದ ಸತಿ ನಮ್ಮ ಬ್ಯಾಗ್ ಆಗಿತ್ತಲ್ಲ, ಸ್ಕೂಲ್ ಬ್ಯಾಗ್ ತಗೊಂಡಿದ್ದೆ ನಾನು.
ಹ್ಞೂ ಜಿಪ್ಪೆಗೆ ಕಿತ್ತೋದ್ರೆ ಜಿಪ್ಪ ಕೊಡ್ತಾರೆ, ಹಾಂ ಅಷ್ಟೇ, ಬೇರೆ ಏನು ಮಾಡಿಕೊಡೋದ.
ಸ್ವಲ್ಪ ಮೇಲೆ ಮಡಗಿ, ಸ್ವಲ್ಪ ಮೇಲೆ ಮಡಗ್ಬೇಕು ದಿವಿ.
ನಮ್ಮ ನಾಲ್ಕು ಜನಕ್ಕೂ ಅಂದರೆ ಎಳ್ಕೊಂಡು ಹೋಗೋ ಬ್ಯಾಗು ತೋರ್ಸು ಯಾವ ಥರ ಇದೆ ಅಂತ. ಹ್ಞೂ ವೀಲಿದೆ. ಸೊ ನಾವು ಎಲ್ಲರೂ ಹೋಗ್ಬೇಕಂದ್ರೆ ಮಕ್ಕಳನ್ನ ಹಿಡ್ಕೊಂಡು ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ. ಏಯ್ ಪ್ರೆಸ್ ಮಾಡಿಬಿಟ್ಟು ಹೇಳಿ ಅಮ್ಮ.
ಅದೇ ಪ್ರೆಸ್ ಮಾಡಿದೆ, ಅದು ಬರ್ತದೆ, ಕೈ ಹಿಡಿಸ್ತಾ ಇಲ್ಲ ಅದಕ್ಕೆ.
ಹ್ಞೂ
ಹಿಂಗಾರ ತಗೊಂಡೋಗ್ಬೋದು.
ಹ್ಞೂ ಪ್ರೆಸ್ ಮಾಡ್ಬಿಟ್ಟು ತಳ್ಳು.
ಅಯ್ಯೋ
ನಮ್ಮ ನವಿಗೆ ಬರಲ್ಲ ಗೈಸ್, ಫಸ್ಟ್ ಫಸ್ಟ್ ಅಲ್ವಾ, ಮುರಿದಾಗ್ತಾಳೆ.
ಅಯ್ಯೋ ಸರಿ,
ಸರಿಯಾಗಿ ಕೂತಿರಲ್ಲ ಇರು, ಅಲ್ಲಾಡ್ಸ್ಬಿಟ್ಟು ಹಿಂಗೆ ತಳ್ಬೇಕು.
ಹ್ಞೂ ಹಿಂಗಾರ ಇಟ್ಕೊಂಡು ಹೋಗ್ಬೋದು, ಆಮೇಲೆ ಹಿಂಗಾರ ಇಟ್ಕೊಂಡು ಹೋಗ್ಬೋದು, ದೊಡ್ಡದಾಗಾರ ಇಟ್ಕೊಂಡು ಹೋಗ್ಬೋದು.
ಹ್ಞೂ ತುಂಬ ಇದು ಕೊಟ್ಟಿದ್ದಾರೆ ಹ್ಯಾಂಡ್ ಬ್ಯಾಗ್ಸ್. ಅದೊಂದು ಇನ್ನೊಂದು ಕೊಟ್ಟಿದ್ದಾರೆ. ಹ್ಞೂ
ಫುಲ್ ಹಿಂಗೆ ದೊಡ್ಡದು ಮಾಡ್ಕೊಂಡು.
ಹ್ಞೂ ಸೊ ಎರಡೇ ಜಿಪ್ಪು
ಎಷ್ಟು ಒಂದು ಜಿಪ್ಪ ಇದೆ, ಎರಡು ಜಿಪ್ಪ.
ಅಷ್ಟೆ.
ಒಳಗಡೆ ಏನಾರು ಕೊಟ್ಟಾರ ನೋಡ್ತೀನಿ.
ಇಲ್ಲ, ಒಳಗಡೆ ಏನಿಲ್ಲ. ನಾನು ಚೆಕ್ ತೆಗೆದ್ರು ತೆಗೆದ್ರು ನಾನು ನೋಡೋನಲ್ಲ.
ಒಳಗಡೆ ಪೇಪರ್ ತೆಗ್ದಾಕಿದ್ರು ಇಲ್ವೋ? ತೆಗೆದ್ರಾ?
ಹ್ಞೂ
ಸರಿ, ನಾನು ತಳಿ ನೋಡ್ತೀನಿ.
ಒಳಗಡೆ ಏನಿಲ್ಲ ಬಿಡು, ಖಾಲಿ ಫುಲ್ ಪ್ಲೈನ್ ಎಲ್ಲ ಇದೆ.
ಜಿಪ್ಪ ಐತೆ ಅದು, ಇದೆ ಕೆಳಗಡೆ.
ಅದು ಸಣ್ಣ ಜಿಪ್ ಕೊಟ್ಟಿದ್ದಾರೆ ಅಷ್ಟೆ.
ಹ್ಞೂ
ಏ ಅಲ್ಲೇನು ಮಡಿಕೊಳಕ್ಕಾಗಲ್ಲ.
ಮಡಿಕೋಬೋದು, ನಾನು ಒಂದೊಂದ್ಸಲ ಮಡಗಿರ್ತೀನಿ.
ಹೌದಾ?
ಹ್ಞೂ
ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ ಕ್ವಾಲಿಟಿ ತಗೊಳ್ಳೋಣ ಅಂತಲೇ ಒಂದು ಹೋದ್ಸತಿ ಹೆಂಗೆ ಬೇಕಂಗೆ ತೊಗೊಂಡು ಕಡಿಮೆ ಐತೆ ಅಂತ ತೊಗೊಬಿಟ್ಟು ಚೆನ್ನಾಗೇ ಇರಲ್ಲ.
ಹ್ಞೂ ಹರಿದೋಗ್ತವೆ. ಎಷ್ಟು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ತಗೊಂಡ್ರೆ ಗೈಸ್, ಒಂದು ಒಂದು ಸಲ ಎರಡು ಸತಿ ಊರಿಗೆ ಹೋಗಿ ಬರೋ ಹೊತ್ತಿಗೆ ಮುಗ್ದೋಯ್ತು, ಕಲಾಸ್ ಹರಿದೋಗಿರ್ತತಿ.
ಹಾಂ, ಚೆನ್ನಾಗೇ ಇರಲ್ಲ. ಹ್ಞೂ ಅದಕ್ಕೋಸ್ಕರ ಈ ಸತಿ ಚೆನ್ನಾಗಿರೋ ತೊಗೊಳ್ಳೋಣ ಅಂದ್ಬಿಟ್ಟು.
ಎರಡು ವರ್ಷಕ್ಕೂ ಗ್ಯಾರಂಟಿ ಕೊಟ್ಟಿದ್ದಾನಲ್ಲ,
ಹ್ಞೂ
ಗ್ಯಾರಂಟಿ ಅಲ್ಲ ವಾರಂಟಿ. ನಾನು ಬೇರೆ ತಗೋತಿದ್ದೆ, ಇಲ್ಲ ಇಲ್ಲ ಇದನ್ನೇ ತಗೊಳ್ರಿ ನಮ್ಮ ನವಿ. ಅದಕ್ಕೆ
ಅದು ತುಂಬ ದೊಡ್ಡದಾಗೈತೆ, ಒಳಗಡೆ ಎಲ್ಲ ಚೆನ್ನಾಗೇ ಇಲ್ಲ. ಮೇಲೂ ಕಲರ್ ನಂಗೆ ಇಷ್ಟ ಆಗಲಿಲ್ಲ, ಒಂಥರ ಪರ್ಪಲ್ ಕಲರ್ ಎಲ್ಲ ಬಂದ್ಬಿಟ್ಟಿತ್ತು.
ಇನ್ನೊಂದು ತಗೊಂಡಿದ್ದಾನಲ್ಲ. ಹ್ಞೂ
ಆ ಬ್ಯಾಗ್ ಚೆನ್ನಾಗಿ ಕಾಣಿಸ್ತಿರಲಿಲ್ಲ, ಏನೋ ಒಂಥರ ಕಾಣಿಸ್ತು.
ಅದಕ್ಕೆ ಇದಿರಲಿ ಅಂತ ತಗೊಂಡಿದ್ದು.
ನನಗೆ ಈ ಬ್ಲ್ಯಾಕ್ ಇಷ್ಟ ಆಯಿತು, ನೋಡೋಕ್ಕೂ ಕ್ವಾಲಿಟಿ ಚೆನ್ನಾಗೈತೆ.
ಹ್ಞೂ ಧೂಳ ಧೂಳಾದ್ರೂ ಬೆದ್ದು ಕಾಣೋದಿದು.
ಗಾಡಿ ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡೋದೇ ಬ್ಲ್ಯಾಕ್ ಕಲರ್ ಬ್ಯಾಗಲ್ಲಿ ಚೆನ್ನಾಗೈತೆ.
ಹ್ಞೂ ಸರಿ, ಓಕೆ, ಇರಲಿ ಬಿಡು. ಹ್ಞೂ
ಹಾಗೆ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಮಗ್ನೆ, ಏನಪ್ಪ ಇಲ್ವಾ? ಏಯ್ ಏಯ್ ಆಯ್ತು ಬಿಡು. ಏಯ್ ಎದ್ ಕೂತ್ಕೊಂಡು ಹೇಳು. ಹ್ಞೂ ಹ್ಞೂ ಹೇಳಿ ಇವಾಗ. ಏಯ್ ಏಯ್ ಹೇಳು, ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗ್ಬಿಡ್ತಾ? ಹೇಳು. ಏಯ್ ಅಣ್ಣ ತಮ್ಮ ಎದ್ಬಿಟ್ಟು ಆಟ ಆಡ್ತಾ ಇದ್ದಾರೆ. ಖುಷಿ ಇಲ್ಲಿ ಇಲ್ಲಿ ಬಿಡವ ಮಗ್ನೆ, ಬಿಡಿಲಿ. ದಿವ್ ಪಾಪುಗೆ ಏನು ದಿವಿ ದಿವಿ ನೋಡಿಲ್ಲ, ಹಂಗ ಆಡಿಸ್ಬಿಡ್ದು ಮಗ್ನೆ. ಬಿಡು ಬಿಡು. ಏನು ಪಾಪುಗೆ ನೀನು ಅವನು ಅಂತಾನೆ.
ನೋಡಿ ಅವನು ಅಂತಾನೆ ಹೇ ಅಂತ. ಹೇಳು ಮಗ್ನೆ, ಮಗ್ನೆ ಪಾನ್ ಹೊಡೆದ್ಬಿಡ್ತೀನಿ. ಖುಷಿಲಿ, ಏ ಖುಷಿ, ಏಯ್ ಏಯ್ ಏಯ್, ಇಲ್ಲಿ ಇಲ್ಲಿ ಚಿನ್ನಮ್ಮ. ನಾನು ನನ್ನ ಮಗುನ ಸೇಫ್ ಮಾಡ್ತೀನಿ, ನಿನಗೆ ಬಿಡಲ್ಲ ಬೀಳಕ್ಕೆ. ನೋಡಿ ಎಷ್ಟು ಕಿತ್ತಾಡ್ತಾನೆ ಅಂದರೆ. ಏಯ್ ಏಯ್ ಖುಷಿ, ಅವ್ರ ಅಣ್ಣ ಆಡೋದು ನೋಡ್ತಾ ಇದ್ದಾನೆ. ನಮ್ಮ ಅಣ್ಣ ನನಗೆಲ್ಲ ತಂದು ಎಸ್ತಾ ಇದ್ದಾನಲ್ಲ, ಮಾಡ್ತೀನಿ ನಾನು ಒಂಚೂರು ದೊಡ್ಡವನ್ ಆಗ್ತೀನಿ, ಹೊಡಿತೀನಿ ಅಂತ ಯೋಚನೆ ಮಾಡ್ತಾವನೆ ತಮ್ಮ. ಹ್ಞೂ ನಿನಗೆ ಯೋಚನೆ ಮಾಡ್ತಾವನೆ. ಕೈ ಕಟ್ಟಾಕ ಏನು ನೀನು
ತಪ್ಪು.
ಯಾರ್ದು ತಪ್ಪು?
ಅಣ್ಣ.
ಏನು ಏನೇನ ಮಾತಾಡ ಯಾವ ಅಂತ ಅನ್ಕೊಂಡು. ಅಪ್ಪ ಎಲ್ಲೋದ್ರು, ಅಪ್ಪ ಎಲ್ಲೋದ್ರು, ಅಪ್ಪ ಎಲ್ಲೋದ್ರು ಹೇಳಿ. ಡ್ಯೂಟಿ. ಅಪ್ಪ ಎಲ್ಲೋದ್ರು ಡ್ಯೂಟಿಗೆ ಹೋದ್ರಾ? ಅಯ್ಯೋ ಅಯ್ಯೋ ಸುಂದರ. ಪಾಪನ್ ಕೇಳು, ಅಪ್ಪ ಎಲ್ಲ ತಮ್ಮನು
ದುಡ್ಡು.
ಹೇಳು, ಅಪ್ಪ ಎಲ್ಲ ಅಂತ ಕೇಳು.
ಎಲ್ಲ.
ಅಪ್ಪ ಎಲ್ಲ. ನಮ್ಮ ಖುಷಿ ಹಿಂಗೆ ಕಣ್ಗೆಲ್ಲ ಹೊಡೆದ್ಬಿಟ್ಟ ಪಾಪ ಅವನಿಗೆ. ಬಿಡೋ ತಮ್ಮ ಅಲ್ವಾ, ಗೊತ್ತಾಗಲ್ಲ ತಾನೆ ಕುತಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮಕ್ಕಳು ನೋಡಿ ಹಿಂಗೆ ಆಟಾಡ್ಕೊಂಡಿರ್ತಾರೆ. ನೆನ್ನೆ ವಿಡಿಯೋ ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದರಿಂದ ಇವಾಗ ಮಾಡ್ಕೊಂಡು ಇವಾಗ ಎಡಿಟ್ ಮಾಡಬೇಕು. ಇವರಿಬ್ಬರನ್ನ ಅವ್ರ ಅಪ್ಪ ಬಂದು ಎದ್ದಾಳಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾನಿವಾಗ ಇವರಿಬ್ಬರನ್ನ ಹಿಡ್ಕೊಂಡು ಎಡಿಟ್ ಮಾಡಬೇಕು ಫ ವೀಡಿಯೋನ. ಎಷ್ಟು ಹಿಂಸೆ ಕೊಡ್ತಾರೆ ಅಂದರೆ ನಾನು ಒಂದೊಂದ್ಸಲಿ ತಪ್ಪಾಗೇ ಬಂದ್ಬಿಟ್ಟಿರುತ್ತೆ ಅನಿಸುತ್ತೆ, ಡಬ್ ಡಬಲ್ ವಾಯ್ಸ್ ಆ ಥರ ಎಲ್ಲ ಬಂದಿರುತ್ತೆ ಅನಿಸುತ್ತೆ. ಆ ರೀತಿ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಯ್ಯ ಮೈ ಮೇಲೆಲ್ಲ ಸೀನ್ ಬೇಡ್ದು, ಬಾಯಿ ಮುಚ್ಕೊಂಡು ಅಕ್ಷಿ ಅನ್ಬೇಕು. ಒಬ್ಬರು ಅಕ್ಷಿ ಅಕ್ಷಿ ಅನ್ನೋದು, ಒಬ್ರು ಕೆಮ್ಮೋದು, ಅಳುಮುಳು ತಿನ್ಬಿಡೋದು. ಹೊರ್ಗಡೆ ಹೋಯ್ತಾರಂಗೆ ಹಣ್ಣು ಆಳುಮುಳ. ಹಾಂ ಕುರ್ಕುರೆ, ನೆನ್ನೆ ಹೊರ್ಗಡೆ ಹೋಯ್ತಾರಂಗೆ ಕುರ್ಕುರೆ ಅಪ್ಪ ಕುರ್ಕುರೆ ಲೇಸು ಲೇಸು ಅಂತ ಇರ್ತಾನೆ. ಬೇಕಾ ಕೊಡಿಸ್ಲಿಲ್ವಾ ಅಪ್ಪ? ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ನಮ್ಮ ಖುಷಿ ಕಾಲಲ್ಲಿ ಒದ್ತಾ ಇದ್ದಾನೆ. ಏಯ್ ಏಯ್ ನೋಡಿ ನೋಡಿ ನಗ ನಗ. ಏಯ್ ಅಮ್ಮ ಖುಷಿ ಅಮ್ಮ, ಅವ್ನು ಅನ್ಬೇಕಾದ್ರೆ ನಾವು ವೀಡಿಯೋ ಮಾಡ್ಕೋಬೇಕು, ಅವನು ಅನ್ನೋ ಟೈಮಲ್ಲಿ ವೀಡಿಯೋ ಮಾಡು. ಏಯ್ ಬಾಯ್ ಬಾಯ್ ಮಾಡ್ಬಿಡು, ಬಾಯ್ ಬಾಯ್.
ಓಕೆ, ರೆಡಿ. ಇವತ್ತಿನ ಲಾಗ್.